ನವಲಗುಂದ ಪಟ್ಟಣದ ರಾಮಲಿಂಗ ಓಣಿಯ ಐತಿಹಾಸಿಕ ಹಿನ್ನೆಲೆಯುಳ್ಳ ಶ್ರೀ ರಾಮಲಿಂಗ ಕಾಮಣ್ಣನ ದರ್ಶನಕ್ಕೆ ಲಕ್ಷಕ್ಕೂ ಹೆಚ್ಚು ಭಕ್ತ ಜನ ಹರಿದು ಬರುತ್ತಿದ್ದು, ಇಂದು ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ದರ್ಶನ ಪಡೆದರು. ನಂತರ ಮಾತನಾಡಿದ ಅವರು, ಈ ಪ್ರಸಿದ್ಧ ಕಾಮಣ್ಣನ ದರ್ಶನ ಹಾಗೂ ಬೇಡಿಕೆಗಳ ಹರಕೆಗಳನ್ನು ತೀರಿಸಲು ಲಕ್ಷಾಂತರ ಭಕ್ತರು ಬರುತ್ತಿದ್ದಾರೆ. ಇದು ಈ ಭಾಗದಲ್ಲಿ ಒಂದು ವೈಶಿಷ್ಟವಾಗಿ ಎಲ್ಲರಿಗೂ ಒಳಿತನ್ನು ಮಾಡುವ ಕಾಮದೇವರಾಗಿದೆ. ಕಮಿಟಿಯವರು ಬಂದ ಭಕ್ತರಿಗೆ ಸರಿಯಾದಂತಹ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಇನ್ನು ಬಂದ ಭಕ್ತರು ಸಹಕಾರದಿಂದ ವರ್ತಿಸಿ ದರ್ಶನ ಪಡೆದು ಪುನೀತರಾಗಬೇಕೆಂದು ಹೇಳಿದರು. ಈ ವೇಳೆ ಬಸವರಾಜ ಕುಂದಗೋಳ ಮಠ, ಮುತ್ತಣ್ಣ ಮನಮಿ, ದೇವರಾಜ ದಾಡಿಬಾವಿ, ಪ್ರಭು ಇಬ್ರಾಹಿಂಪುರ, ಪವನ ಪಾಟೀಲ, ಜಯಪ್ರಕಾಶ ಬದಾಮಿ, ಯಲ್ಲಪ್ಪ ಭೋವಿ ಸೇರಿದಂತೆ ಅನೇಕರು ಇದ್ದರು. J S K Kannada news, Navalgund.
Ramalingeshwara ನವಲಗುಂದದ ಸುಪ್ರಸಿದ್ಧ ಈ ಕಾಮಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ವೈಶಿಷ್ಟ್ಯವಾದ ಪರಂಪರೆಯಿಂದ ಇದು ದಿನದಿಂದ ದಿನಕ್ಕೆ ಬಹಳ ಜನಪ್ರಿಯತೆಗೊಳ್ತಾ ಇದೆ. ನನಗೆ ನಮ್ಮ ಇಲ್ಲಿನ ಅಧ್ಯಕ್ಷರು ಮತ್ತ ಎಲ್ಲ ಪ್ರಮುಖರು ಈ ಕಾರ್ಯಕ್ರಮ ಬರ್ಬೇಕಂತ ಹೇಳಿದ್ರೆ ಪಾರ್ಲಿಮೆಂಟ್ ಸೆಷನ್ ನಡೆದದ ಇವತ್ತು, ನಾಳೆ ಹಾಲಿಡೇಸ್ ನಾ ಇದಕ್ಕಾಗಿ ಬಂದಿದ್ದೆ. ನಾ ಮತ್ ನಾಳೆ ವಾಪಸ್ ಹೊರಟಿದ್ದೇನೆ. ಆ, ಇಲ್ಲಿನ ರಾಮಲಿಂಗೇಶ್ವರ ಕಾಮಣ್ಣನ ದರ್ಶನ ತಗೊಂಡು ಬಹಳ ಸಂತೋಷ ಆಗಿದೆ. ಜನರ ಭಕ್ತಿ ಭಾವವನ್ನು ಸಹಿತ ಇದರ ಪರಂಪರೆಯನ್ನು ನೋಡಿ ಸಂತೋಷ ಆಗಿದೆ. ಇಲ್ಲಿ ಬಂದವರದೆಲ್ಲ ವಿಶೇಷವಾಗಿ ಯಾರಿಗೆ ಈಗ ಮದುವೆ ಆಗ್ಬೇಕು ಅಂತ ಅನ್ನುವಂಥದ್ದು ಇರ್ತದೆ, ಅವ್ರ ತಡ ಆದ್ರೆ ಇಲ್ಲಿ ಬಾಸಿಂಗ ಕಟ್ಸಿದ್ರ ಅವ್ರಿಗೆ ಮದುವೆ ಆಗ್ತದ ಅನ್ನುವಂತ ನಂಬಿಕೆಯಿಂದ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಇದು ನಮ್ಮ ಆಧ್ಯಾತ್ಮಿಕ ಪರಂಪರೆಯ ವಿಶ್ವಾಸವನ್ನು ತೋರಿಸ್ತದೆ. ಮತ್ತು ಸಂಘಟಕರು ಸಾಕಷ್ಟು ಪ್ರಯತ್ನ ಮಾಡಿ ಒಳ್ಳೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಪೊಲೀಸ್ ಇಲಾಖೆಯವರು ಕೂಡ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನಾಳೆ ಒಂದ್ ದಿವಸ ಇದಿದೆ, ನಾಳೆ ಸಾಯಂಕಾಲ ತನಕ ಇದೆ. ಎಲ್ಲರೂ ಆಸಕ್ತರು, ಆಸ್ತಿಕರು ಬಂದು ದರ್ಶನ ತೆಗೆದುಕೊಂಡು ಅನುಗ್ರಹವನ್ನು ಪಡ್ಕೋಬೇಕಂತ.